ಅಲಕ ದೊಡಪ್ಪ, ಹಿಂಗೆ ಅಳ್ತಾ ಕುಂತೀವ್ನಿ, ಯಾಕೆ ಅಳ್ತಾ ಇದೀಯ ಅಂತ ಒಂದು ಮಾತು ಕೇಳಕ್ಕಿವಲ್ಲ ನೀವಿಬ್ರುವೇ. ಅಷ್ಟು ಬೇಡ ಅಂದ್ಬಿಟ್ನ ನಾನು.
ಅಯ್ಯೋ, ಲೆಕ್ಕಕ್ಕೆ ಬರೋದಾದ್ರೆ ಏನಾರು ಕೇಳ್ಬೋದು, ಲೆಕ್ಕಕ್ಕೆ ಬರ್ದನೆ ಹಿಂಗ್ ಗೋಳ ಹಾಕ ಕೂತ್ಕೊಂಡ್ರೆ ಯಾರು ಕೇಳಾರ್ಲ? ಏನ್ ನೋವ ನಿನ್ಗೆ?
ಅಲಕಂದ್ ದೊಡಪ್ಪ, ಅಲಕಂದ್ ದೊಡಪ್ಪ, ಎಲ್ಲಾರೇ ಸೊಸೆಗೆ ಹೊಸ ತಿಳುವಳಿಕೆ ಹೇಳ್ಕೊಂಡಿರ್ತಾನೆ ಬಿಟ್ಟು ಮನೇಲೇ ಇರಕ್ಕಿಲ್ಲ. ಅಲ್ಲಿಗೆ ಇಲ್ಲಿಗೆ ಅಲ್ಲಿಗೆ ಅಲ್ಲಿಗೆ ಸುತ್ತಳಲ್ಲ. ನಮ್ಮ ಮಾನ ಮರ್ಯಾದೆಲ್ಲ ಏನಾಗಬೇಕು ಹೇಳಿ.
ಇದೊಳ್ಳೆ ಸರಿ ಆಯ್ತಲ್ಲ ನಿಂದು? ಅಲ್ಲ, ನಿನ್ಗೆ ಏನೋ ನೋವು ಹೊತ್ಕೊಂಡದೆ ನೀನು ಅಳ್ತೀಯೇ, ಅದಕ್ಕೆ ನಾವೇ ಕೇಳ್ಬೇಕಪ್ಪ. ನನ್ನ ಗಂಡನ್ಗೂ ಬೇದಿಯಾಗಿ ನಳ್ಳಿ ನಳ್ಳಿ ಸಾಯ್ತಾ ಕುಂತಾನೆ, ನೀನ ಯಾವತ್ತಾರು ಕೇಳಿದ್ದಿ ನಮ್ನ? ಇದೊಳ್ಳೆ ಸರಿ ಆಗೋಯ್ತಪ್ಪ. ನೀನ್ಯಾರು ನಾನು ಯಾರು? ಆವತ್ತು ನನ್ನ ಗಂಡ ಹೇಳಕ್ ಬಂದ್ರೆ ನನ್ನ ಗಂಡನ್ಗೆ ಹೊಡ್ದ್ ಕಳಿಸ್ತವ್ ನೀನು. ಇವತ್ತು ಯಾವ ಯಾವ ದೊಡ್ಡಪ್ಪ ಚಿ ದೊಡ್ಡಪ್ಪ ಆಗ್ಬಿಟ್ಟ ನಾವು, ಯಾವ ದೊಡ್ಡವನು ಇಲ್ಲ ಚಿಕ್ಕವನು ಇಲ್ಲ ಕಣ, ಬಾಯಿ ಮುಚ್ಕೊಂಡು ಎದ್ದೋಗು. ನೀನು ಕತೆ ಇಲ್ಲಿ ಯಾರು ಕೇಳಾರು? ಇದೊಳ್ಳೆ ಸರಿ ಆಯ್ತಪ್ಪ. ಬಂದವನೇ ಇಲ್ಲಿ ಒಪ್ಸಕ್ ಬೇರೆ ಏನು ಒಪ್ಸಿಲ್ಲ? ಓಲ ಕಣ್ಣೀರು ಒರ್ಸ್ಕೊಂಡು ಓಹೋ ಏನು ಗಳಗಳನ್ನೇ ಕೋಡಿಯರ್ ಹೆಂಗ್ ಹರಿತಾ ಕೂತದೆ ಕಣ್ಣೀರು.
ದೊಡವ ಹಂಗನ್ಬೇಡಕ ದೊಡವ, ಹಂಗನ್ಬೇಡ. ನನ್ನ ಮಾನ ಮರ್ಯಾದೆ ಬೀದಿಲಿ ನಿಂತ್ಕೊಂಡು ಹರಾಜಾಗ್ತಾ ಕುಂತಳಲ್ಲ ದೊಡವ ನೀನು ನಿನ್ನ ಸೊಸೆ. ನಿಂದ ಅಮ್ಮ ಯಾಕ ದೊಡವ, ನೀನು ನನ್ನ ಎತ್ತಿಲ್ಲ ಅಂತ ನೀನು ಅನ್ಕೊಂಡಿರ್ಬೋದು, ಆದ್ರೆ ನಾನು ನನ್ನ ಎತ್ತವ್ವ ಅನ್ಕೊಂಡಿವ್ನಿ. ಎಷ್ಟು ಸತಿ ಬಾಣೆ ಹೆಸ್ರು ಮಾಡಿದಾಗ ನಾನು ಎತ್ತಿಗೆ ಹೇಳ್ಬಿಟ್ಟು ಕೊಡ್ತೀನಿ ಗೊತ್ತಾ? ಕೊಡು ನಮ್ಮ ದೊಡ್ಡವ್ರಿಗೂ ನಮ್ಮ ದೊಡ್ಡಪ್ಪನಿಗೂ, ಅವ್ರು ಚೆನ್ನಾಗಿದ್ರೆ ನಾವು ನಮ್ಮ ಅವ್ವ ನಮ್ಮ ಅಪ್ಪನಿಗಿಂತ ಹೆಚ್ಚು ನನಗೆ. ನಮ್ಮ ದೊಡ್ಡವ ದೊಡ್ಡಪ್ಪ ಎಲ್ಲ ನನ್ನ ಸಾಕೋರೆ ಸಲುವರೆ ಕೊಡು ಅಂತ ಎಷ್ಟು ಸತಿ ಹೇಳಿನಿ ಗೊತ್ತಾ ಅವಳಿಗೆ.
ಅಯ್ಯೋ ಅಯ್ಯೋಲೋ, ನಿನ್ನ ನಾಟಕವನ್ನ ನೀನು ಕಂಡಿಲ್ಲ ಅನ್ಕೊಬಿಟ್ಟಿದೀಯ. ಈಗ ಏನೀಗ ನಿನ್ ಗೋಳಾಟ ಏನ್ಲ? ಏನ್ ಗೋಳಾಡ್ತಾ ಇದೀಯ? ಏನ್ ನಿನ್ ಸಮಸ್ಯೆ ಹೇಳು ಅದ್ನಾರಯ್ಯ. ಅದು ಬಿಟ್ಟು ಸುಮ್ಮನೆ ಬೊಗಳ್ದ ಕುತ್ಕೊಂಡ್ರೆ ನಮ್ಗೆ ಮಾಡಕ್ಕೆ ಕೆಲ್ಸ ಇಲ್ವಾ? ಏನ್ ಹೇಳ?
ಏನ್ಲ ನಿಂದು ನೋವು, ಯಾಕೆ ಹಿಂಗೆ ಗುಳ ಅಂತಿದಿ? ಅಲ್ಲಕಂದ್ ದೊಡ್ಡಪ್ಪ, ಯಾಸೋದಿ ನಿನ್ನ ಸೊಸೆ ಅಲ್ಬ ದೊಡ್ಡಪ್ಪ. ಉಂಕಲ ಲೋನುಲ, ನೀನು ನನ್ನ ಮಗ ಅಲ್ಲ ಅನ್ಸ್ಕೊಂಡ್ರುವೆ ಯಾಸೋದಿ ಅಂತೂ ನನ್ನ ಸೊಸೆನೇ ಕಲ ಗೊತ್ತಾ? ಮತ್ತೆ ನಿನ್ ಸೊಸೆಗೆ ನ್ಯಾಯವಾಗಿ ಇರಕ್ಕೆ ಹೇಳು ನೀನು. ಅವಳಿಗೆಲ್ಲ ಹೇಳ್ಬೇಕು ನ್ಯಾಯವಾಗಿ ಅವಳೆ ಕಲ. ಅವಳು ಮನೇಲಿದ್ದಾಳೆ ಈಗ, ಎಲ್ಗೋದ್ಲು? ಜನ ಎಲ್ಲವ ಎಷ್ಟು ಹೋಗ್ಬಿಡ್ತಿರೋ, ಜಯಣ್ಣ ಅಂದ್ರೆ ಜಯಣ್ಣ ಎರ್ತಿ ಯಾವ ಮಟ್ಟ ಕಂಟ್ರೋಲ್ ಇಟ್ಕೊಂಡಿದ್ದಾನು ಅಂತ. ಇವತ್ತು ನನಗೆ ಹತ್ತು ಪೇಸು ಬ್ಯಾಲಿಲ್ದಂಗೆ ಮಾಡ್ಬಿಟ್ಲಲ್ಲ. ಹಾಂ, ನೆನ್ನೆ ದಿವಸ ಸಂತೆಗೆ ಹೋಗೋಳೆ, ನಾನು ಕೇಳಕ್ಕೆ ಹೋಗಿದ್ಕೆ ನಾನು ನಡ ಮುರ್ದಿ ಕಳ್ಸವಳೆ. ಇವತ್ತು ಆ ಥರ ಹೊತ್ತಿಗೆ ಹೋಗಿ ಉಳುಕ್ ತೆಗಿಸ್ಕೊ ಬಂದೆ ಗೊತ್ತಾ, ಉಳುಕ್ಬಿಟ್ಟಿತ್ತು. ಹಾಂ, ನನ್ನ ಹಿಂಗೆ ಮಾನ ಮರೋದಿ ಬೀದಿಲಿ ನಿಂತ್ಕೊಂಡು ಹರಾಜಾಗ್ತಾ ಕೂತವಳಲ್ಲ, ಸರಿಯಾ? ಸದ್ಯಕ್ಕೆ ಸಂತೆಲಿ ಯಾರು ಇಲ್ದವ್ ಸರಿ ಆಯ್ತು. ನಮ್ಮ ಊರಲ್ಲಿ ಯಾರು ಜನಗಳಿದ್ದಿದ್ರೆ ಏನು ಗತಿ ಹೇಳು, ಏನು ಅನ್ಕತಿತ್ತಿಲ್ಲ ಅವರು. ಎಡ್ತಿ ಕೈಲಿ ಹೊಡ್ಸ್ಕೊಂಡು ನಡ ಮುರ್ಸ್ಕೊಂಡವನೇ ಅಂದಿದ್ರೆ ನನ್ನ ಬೆಲೆ ಸಿಕ್ತಿತ್ತ ನನಗೆ? ಬೆಲೆ ಸಿಕ್ತಿತ್ತ ಹೇಳು? ಹೇಳ್ ದೊಡವ, ನಿನ್ನ ಅಮ್ಮಯ್ಯ ದೊಡಪ್ಪ, ನಿನ್ನ ಕಾಲು ಕಟ್ಕೋತೀನಿ, ಹೊಸಿ ಗೌರವ ಕೊಡಕ್ಕೆ ಹೇಳು. ಅಂತ ಗೌರವ ಕೊಟ್ಟಾರಲ್ಲ, ಗೌರವ ಕೊಡೋದಲ್ಲ ಬೇಡ್ಕೊಳ್ಳೋದಲ್ಲ ಕಲ್ಲ, ತಗೊಳಂತದ್ ಕಲಿಬೇಕು. ಆ ಹೆಣ್ಣು ಹಾಂ ಹೊಸ್ಲು ದಾಟ್ದಂಗೆ ಅಷ್ಟು ಲಕ್ಷಣವಾಗಿ ಇಷ್ಟು ವರ್ಷ ಆದರೂ ಎಷ್ಟು ಚೆನ್ನಾಗಿ ಬಾಳಾಟ ಮಾಡ್ಕೊಂಡು ಹೋಯ್ತಿದ್ಲಿಲ್ಲ. ಯಾವ ಸಣ್ಣ ಪುಟ್ಟದ ಕೆಲವ ನ್ಯಾಯ ಸೇವೆ ತಗೊಂಡು ಹೆಣ್ಣು ಕೂಡ ಜಗಳಕ್ಕೆ ಬಿಡೋದು, ಹಿಂಗೆಲ್ಲ ಆಡ್ಕೊಂಡು ಕೂತ್ಕೊಂಡ್ರೆ ಎಷ್ಟು ದಿವ್ಸ ಗಂಟ ಅಂತ ಕೇಳ್ಕೊಂಡು ಕೂತ್ಕೊಂಡಲ್ಲ. ಎಂತರ್ಗೂ ತಾಳ್ಮೆಗೆ ಇತಿ ಮಿತಿ ಇರ್ತದೆ, ತಾಳ್ಮೆ ಕಟ್ಟೆ ಹೊಡೆದಾಗ ಹಿಂಗೆ ಆಗೋದು. ಹೋಗನ್ ಬೋಸೋಗೋ ಬಡ್ಡಿ ಆಯ್ತದೆ. ಬಿಡ್ಕೊಂಡ್ರೆ ಎಷ್ಟು ಸತಿ ಹೇಳ್ದೆ ನಾವು, ಬೆಳಕಲ್ಲ ಮೇಲ್ ಕೆಡಿಕ ಬೇಡಪ್ಪ, ಒಳ್ಳೆ ಹೆಣ್ಣು ಒಳ್ಳೆ ಹೆಣ್ಣು ಅಂತ. ಈಗ ಚೆನ್ನಾಗಿರ್ಲಿ ಬಿಡ್ಲಾ, ಆರಾಮಾಗಿರ್ಲಿ ಬಿಡು, ನಿನಗೆ ಬೇಡ ತಾನೇ. ಲೋ ಬಡಿತದೆ, ನೀನೇನು ಅಂದಿರೋದು? ಅವಳು ಸರಿ ಇಲ್ಲ ಅಂದ್ಬಿಟ್ಟು ಯಾವ ಒಂದು ಜೊತೆಲೂ ಇದ್ಲು, ನಮ್ಮನೆ ಒಳಗೆ ಕರ್ಸ್ಕೊಂಡಿದ್ಲು, ಹಂಗೆ ಹಿಂಗೆ ಅಂದ್ಬಿಟ್ಟು ಹೆಣ್ಣಿನ ಮೇಲೆ ಇಲ್ದೋದೆಲ್ಲನೂ ಕವಿ ಕಟ್ಟಿ ಹೇಳ್ದೆ. ಇವತ್ತು ಸುತ್ಲಿ ಬಿಡು, ಸುತ್ಲಿ ಬಿಡ್ಲ, ನಿಜನೇ ಅಲ್ಲಿ ಬಿಡ್ಲ. ಈಗ ನಿನಗೂ ಅದೇ ತಾನು ಬೇಕಾಗಿದ್ದು, ಅವಳ ತಲೆ ಮೇಲೆ ಗೂಬೆ ಕುಣಿಸ್ಬೇಕು ಅಂತ, ಅವಳ ತಲೆ ಮೇಲೆ ಗೂಬೆ ಕುಣಿಸ್ಬೇಕು ಅಂತ ಅಲ್ವಪ್ಪ? ಅಲ್ಲ ಕಲ ಬಡಿಯತ್ತದೆ, ನೀನು ಯೋಚನೆ ಮಾಡಬೇಕಾಗಿತ್ತು. ಇವತ್ತು ಅವಳ ಮಾನ ಹೋಗೋದು ಬೇರೆ ಅಲ್ಲ, ನಿನ್ನ ಮಾನ ಬೇರೆ ಹೋಗೋದಲ್ಲ. ಹಾಂ, ನೀನು ಅವಳು ಯಾರಲ್ಲ ಗಂಡ ಇರ್ತಿರು, ಅವಳು ಮಾನ ಬೇರೆ ನಿನ್ನ ಮಾನ ಬೇರೆ ಅಲ್ಲ. ಜೈನ್ ಇರ್ತಿ ಯಾರನ್ನೂ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ನಿನ್ ಕಿರೀಟ ಕೊಟ್ಟಾರ, ಪ್ರೇಜ್ ಕೊಟ್ಟಾರೋ ಎಲ್ಲಾರಿಯ. ಹಾಂ, ಆ ಹೆಣ್ಣು ಒಳ್ಳೆ ಹೆಣ್ಣು, ಅದ್ರ ಕುಟ ಅಚ್ಚುಕಟ್ಟಾಗಿ ಬಾಟ ಮಾಡೋಕೊಂಡು ಹೋಗ್ದಾರೆ ಬಿಟ್ಟು ನೀನು ಇಲ್ದೋದೆಲ್ಲ ಕವಿ ಕಟ್ಕೊಂಡು ಇಲ್ದೋದೆಲ್ಲ ಹುಡ್ಸ್ಕೊಂಡು ಆ ಹೆಣ್ಣಿಗೆ ಎದುರ್ಸ್ಕೊಂಡು ಬಿದ್ರಸ್ಕೊಂಡು ನೀನು ಎಲ್ಲಿ ಎಷ್ಟು ದಿಸ್ಕೊಂಡ ಅಂತ ಎದುರ್ಸ್ಕೊಂಡು ಬಿದ್ರಸ್ಕೊಂಡು ಬರೋಕ್ಕಾಗಲ್ಲ ಹೇಳ್ತೀಯಲ್ಲ ನೀನು. ಬಾಯ ಮುಚ್ಕೊಂಡು ಸುಮ್ಮನೆ ಎದ್ದೋಗು, ನನಗೆ ಹುಷಾರಿಲ್ಲ, ನನಗೆ ಬೇದಿ ಆದಂಗೆ ಆಗ್ಬಿಟ್ಟದೆ, ಸುಮ್ಮನೆ ಹೋಗು. ಮಾತಾಡ್ಸಿ ಮಾತಾಡ್ಸಿ ನನಗೆ ಚಡ್ಡಿ ಒಳಗೆ ಹೋಗಂಗೆ ಮಾಡಬೇಡ.
ನೀನು ಸುಮ್ ಕುತ್ಕೊಂಬರಯ್ಯ, ನಾನು ಸಂಗ್ ಮಾಡಿ ಅವ್ನು ಟರ್ಚ್ಬಿಟ್ಟು ಚಡಿ ಒಳಗೆ ಉಚ್ಕೊಬಿಟ್ಟಿದೆ. ಹೋಗ್ ತೊಡೆ ಅದಕ್ಕೆ ನನಗೆ ಏನು ಹಡ್ಗಬ್ಬು, ಎಷ್ಟು ಸೋಪ್ ಹಾಕಿದ್ರು ವಾಸನೆ ಹೋಗಲ್ದು. ಸುಮ್ಮನೆ ಹೋಗಂಗಾದ್ರೆ ಇತ್ಲಗ್ ನಡಿ, ಚಡ್ಡಿ ಒಳಗೆ ಹೋಗಬೇಡ, ಆಯ್ತು ತೊಳೆಕೆ ನನಗೆ.
ಏನಮ್ಮಿ ಮಾಡನೆ, ನಾನು ಮಾತಾಡ್ಸ್ತಾನಲ್ಲ ಇವನು.
ಮಾತಾಡ್ತೇನೆ ಅಂತ ನೀನು ಸುಮ್ ಕೂತ್ಕೋ. ಮಗ ಒಲೆ ಎದ್ದಿ ಒಲದೇನು ನಿನ್ ಬಂಗಾರ ನೋಡಕಪ್ಪ, ನಿಮ್ ದೊಡ್ಡಪ್ಪಂಗೆ ಬೇದಿ ಆಗದೆ, ನೀನ್ ಮಾತಾಡ್ಸೋದು ಅವ್ನ ಕೋಪ ಬರೋದು, ಅವ್ನ ಕೋಪದಲ್ಲಿ ಕಿರ್ಚೋದು, ಚಡ್ಡಿ ಒಳಗೆ ಹೋಗ್ಕೊಳ್ಳೋದು, ಅದು ನಾನು ಒಗೆಯೋದು ಇವೆಲ್ಲ ಯಾಕೆ? ಎದ್ದೋಗ್ ಜಯಣ್ಣ.
ದೊಡವ ನಿನ್ ಕಾಲು ಕಟ್ಕೊಂಡಿನಿ ದೊಡವ, ಏಳು ದೊಡವ ನಿನ್ ಸೊಸೆಗೆ ಬುದ್ಧಿಯ ಏಳು. ಎಲ್ ದೊಡವ ಅವಳು, ಎಲ್ ದೊಡವ ಅವಳು, ಎಲ್ಲಿ ಗೊತ್ತು ದೊಡವ? ನಾನು ಹೇಳ್ದಂಗೆ ನಾನು ಕೇಳ್ದಂಗೆ ಓದ್ಲು ದಾಟ್ತಿದ್ದವಳು ಇವತ್ತು ಹಿಂಗೆ ಆಗಳಲ್ ದೊಡವ. ನೋಡ್ ದೊಡವ, ನನ್ನ ಮಾನ ಮರೋದಿ ಕಡಿತಾ ಕೂತಳಲ್ ದೊಡವ. ಗಂಡಸು ಅಂದ್ರೆ ಗಂಡಸು, ಜಯಣ್ಣ ಗಂಡಸು, ಹುಲಿ ಹಂಗೆ ಸಿಮ್ದಂಗೆ ಅಂತ ಅನ್ಸ್ಕೊಂಡಿದ್ದೆ ಊರೊಳಗೆ ನಾನು. ಇವತ್ತು ಇಲಿ ಮರಿ ನಾನು ನೋಡಿದ್ರೆ ಒಂಥರ ನೋಡ್ತಾರೆ ದೊಡವ ಜನಗಳು. ನನಗೆ ಹಂಗೆ ದೊಡವ ಬೇಜಾರಾಕಿಲ್ಲ. ಎಲ್ಲೋಗಿದ್ದಳು ದೊಡವ, ಎಲ್ಲೋಗಿದ್ದಳು? ಅಯ್ಯೋ ಎಲ್ಲೋಗಿದ್ದಳ ಕಾಣಕಲ್ಲ ನಮ್ಗೆ, ನೀ ಹೇಳ್ಬಿಟ್ಟು ಹೋದಲ್ಲ, ನಾವೇ ಕೇಳೋ ನೀನು ಎತ್ತೀಯಾ?
ನೀನು ಬಾಯಿ ಮುಳಕ ಸುಮ್ ಕೂತ್ಕೊಳ್ಳ ಮರೆ, ನೀನ್ ಮಾತಾಡೋನ್ನ ಮರೆಯ. ಲೋ ಜಯ ಎದ್ದೋಗು. ಅಯ್ಯೋ ಲೋ ಎದ್ದೋಗ್ ಮರೆ, ಎತ್ತಗೆ ನಮ್ಮ ಹೊಟ್ಟೆ ಉಸ್ಪಡಿ ತೆಗೆ. ಅಯ್ಯೋ ನೀನ್ ಯಾಕೆ ಮರೆಯ ಜೋರ ಕಿರ್ಚುತ್ತೆ ನೀನು?
ಒಳ್ಳೆ ಜೀವ ತೆಗಿತಾ ಕುಂತಾನೆ. ನಾನು ಬೇರೆ ಚಡ್ಡಿ ಒಳಗೆ ಹೋಗಬಿಟ್ನಲ್ಲಪ್ಪ.
ನೀನು ಬಾಯಿ ತಗೆ ಎದ್ ನಡಿ, ಎತ್ತಗೆ ಎದ್ ನಡಿ, ನೀನು ಬಾಯಲ್ಲಿ ಮುನ್ನಾಕ ಅಲ್ಲ. ಇಲ್ಲಿ ಮಾತಾಡ್ಸ್ಬೇಡ ಮಾತಾಡ್ಸ್ಬೇಡ ಒಯ್ಯಿನ ಅಂತಂದ್ರು ಕೇಳ್ದಾನೆ ಬಿಟ್ಟು ಈ ಹೊಟ್ಟೆ ಉರ್ಸ್ತಾನಲ್ಲಪ್ಪ. ಅಯ್ಯ ಇವಾಗ ಹೋಗು, ನೀನ್ ತಿಥಿ ಮಾಡ, ಯಾಕೆ ಹೊಟ್ಟೆ ಉರ್ಸಿರಿ ನಮ್ಮನ್ನ ತಗೆ ಎದ್ದೋಲ.
ದೊಡವ ಏ ದೊಡವ, ನೀನು ಹಿಂಗೆ ಮಾತಾಡ್ತೀಯಲ್ಲ ದೊಡವ, ನಾನು ಎಷ್ಟು ನೀನು ಕಷ್ಟಕ್ಕಾಗಿಲ್ಲ ದೊಡವ.
ಒಸಿಯ ಒಸಿಯಪ್ಪ ಕಷ್ಟಕ್ಕಾಗಿರೋನು ಅವತ್ತು ನನ್ನ ಗಂಡ ಬುದ್ಧಿ ಹೇಳಕ್ ಹೋದ್ರೆ ನನ್ನ ಗಂಡನಿಗೆ ಹೊಡ್ಕಳಿಸ್ತೆ, ಹುಷಾರಿಲ್ದವ್ ನನಗೆ ಯಾವತ್ತಿಗೂ ಬೇದೆ ಎತ್ಕೊಂಡು ಇದ್ ಮಾಡ್ತೀರ ನನ್ಗೆ ವರದಿ ಬರ್ದಿ ಕಳಿಸ್ತೆ ನೀನು, ನಿನ್ ಮರ್ತ್ಕೊಬಿಡಕ್ಕದ ಲೋ. ನಾವೇ ಹೇಳಂಗಿದ್ರೆ ನಮ್ಮ ಮಾತೆ ಕೇಳಲ್ಲ ಅವಳು. ಅವಳು ಏನ್ ಮಾಡು ಕರೆಕ್ಟಾಗೆ ಮಾಡ್ತಾಳೆ, ಸುಮ್ನೆ ಬಾಯಿ ಮುಚ್ಕೊಂಡು ಎದ್ದೋಗು. ಓಹೋ ಅದೇ ಇದೊಳೆ ಸರಿ ಐತಿ ಒಂದೊಳೆ ಕಣ. ಅಯ್ಯೋ ನಿನ್ ಬಾಯಿ ಇಟ್ಟಾಗ ನಡಿ ಮರೆ, ಇದಕ್ಕೆ ಮರೆ ಹಿಂಗೆ ಕೂತಿದ್ದಿ?
ಓ ಹೋಗತ್ತಾಗೆ ಈ ಬಡ್ಡಿದ್ರು ಕೊಟ್ಟು ಮಾತಾಡಿ ಮಾತಾಡಿ ನನಗೆ ಆಯ್ಕಿಲ್ಲ ಕಣ.
ಈಗೇನಾಕಿಲ್ಲ, ನಾನು ಬಟ್ಟೆ ಹೋಗಿ ಸಾಕಾಯ್ತದೆ ಕತ್ ನಡಿ. ಅರ್ಚು ಬೇಡ, ಸುಮ್ ಕುತ್ಕೊಂಡ್ ಮುಚ್ಕೊಂಡು ಬಾಯಿ ಅಂದ್ರೂ ಕೇಳಕ್ಕಿಲ್ಲ.
ಸರಿ ಇತ್ಲಿಗೆ ಹೋಯ್ತೀನಿ, ಎತ್ತಕ ಬಾ.
ಅದು ಹೋಗಲ್ಲ ಡ್ರಮ್ಮಲ್ಲಿ ತುಂಬಡ್ಗಿನ್ ತೊಳ್ಕೊ ಹೋಗಿ ಬತ್ತಿನ ಜೊತೆಗೆ ಬೇರೆ ಕತೆ. ಲೇ ನೀವು ಪಂಚೆ ಚಡ್ಡಿ ಗಿಡ್ಡಿ ಎಲ್ಲ ಅಲ್ಲೇ ನೋಡೋಗಿ. ಓಲೆ ಎದ್ದಿ ಗಿರ್ತಾ ಕುತ್ಕೊಬೇಡ. ಇದೊಳೆ ಸರಿ ಐತೆ, ಒಂದು ಒಳ್ಳೆ ತನ್ನವು ಕಣಪ್ಪ ನಮ್ಗೆ.
ಎಲ್ಲಿಗೆ ಹೋಗಿದ್ಲ? ಎಲ್ಲಿ ಹೋಗಿದೆ? ನನ್ನ ಮಾನ ಮರುದಿ ಕಳೆಯಕ್ಕೆ ಹೋಗಿದ?
ಹ್ಮ್, ನಿನ್ ಮಾನ ಮರ್ಯಾದೆ ಕಳಿಯಕ್ಕೆ ಹೋಗಿದ್ದು.
ಯಾರು ಕೊಟ್ಟು ಹೋಗಿದೆ?
ದೇವಣ್ಣ ನಮ್ಮ ಮನೆಗೆ ಬಂದಿದ್ದಲ್ಲ, ಅವನ ಜೊತೆ ಹೋಗಿದೆ.
ನೋಡ್ದಳವ, ನೋಡಿ ಯಾಕೆ ಮಾತಾಡ್ತಾ ಇದ್ದಾಳು, ಎಷ್ಟು ಬಟ್ ಕೇಳ್ತಾ ಇದ್ದಾಳು.
ಇರೋದು ಹೇಳಕ್ಕೇನು, ನೀನ ತಾನೇ ಹೇಳಿದ್ದು ಅಣ್ಣನ್ ಮಾಡ್ಕೊಂಡಿನಿ ಅಂತ, ಅದಕ್ಕೆ ಹೋಗಿದ್ದದೆಲ್ವ ಪಿಕ್ಚರ್ಗೆ.
ಅಯ್ಯೋ ನಿನ್ ಬಾಲಿ ಮುನ್ನಾಕ ಅಯ್ಯೋ, ನನ್ನ ಮನೆ ಹಾಳು ಮಾಡ್ಬಿಡಲ್ಲಪ್ಪ. ಹೋಯ್ತೀರಿ ನಿಮ್ಮ ಊರಿಗೆ ಹೋಗಿ ವಾಪಸ್ ಬರ್ತೀರಿ ಎಲ್ರಿಗೂ.
ಒಪ್ಸೋಗು ಒಪ್ಸೋಗು ಅಂತ ಹೋಗು, ನಮ್ಮ ಅವ್ವ ಪಾರ್ಲರ್ ಹೊಡಿದ್ದೆ ಕಳಿಸ್ತಾಳೆ, ವಾಸ್ಕ ಬರೋಗ ಹೋಗಿ. ಅತ್ತೆ ಮಾವೆಲ್ಲೋಯ್ತು?
ಅಯ್ಯೋ ಸುಮ್ಕಿರು, ಆಳ್ಗರಿ ಮುಂಡೆ ಮಗ ಸುಮ್ನಿದ್ದಾನ. ಹತ್ತಿ ಹತ್ತಿ ಅದೇನೋ ಮಾತಾಡ್ಸಕ್ ಹೋಗಿ ಹರ್ಚು ಬಿಡ್ತು ನಿಮ್ಮ ಮಾವ. ಚಡಿ ಒಳಗೆ ಹೋಗಬಿಟ್ಟು ತೊಳ್ಕೊಳಕ್ಕೆ ಅಂತ ಹೋಗದೆ.
ಅಯ್ಯೋ ಸರಿ ಬಿಡಿ. ಏ ಯಾಕೆ ಸೇರ್ಸಿದ್ರಿ ಮನೆ ಒಳಗೆ?
ಗಿರ್ತ ಕುಂತವನೆ. ಇದೊಳೆ ಸರಿ ಆಯ್ತು ಒಳ್ಳೆ ಅಂತ ಅಣ್ಣ ಒಂದ್ ಕೆಲಸ.
ಅಯ್ಯೋ ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕಾಗದ? ನಡೀರಿ ನಡೀರತ್ತೆ, ಊಟ ಮಾಡಿ ನಡೀರಿ.
ಲೇ ಯಶೋದಿ, ಯಾಕೆ ಹೆಂಗೆ ಆಡ್ತಾ ಇದೀನಿ ನೀನು? ನನ್ನ ಮಾನ ಮರುವುದೆಲ್ಲ ಕಳಿಬೇಕು ಅನ್ಕೊಂಡಿದೀಯಾ? ಹಾ, ನೋಡ್ ದೊಡವ ನೋಡು, ಗಂಡನ ಬೆಲೆ ಐತದೆ ಇವಳಿಗೆ.
ಎದೋಗತ್ತಾಗೆ ಮುಂಡೆ ಮಗನೇ ತಗೆ ಒಳ್ಳೆ ತಲೆ ತಿಂತಾನಲ್ಲ ಇವ್ನ್ ಬಾಲಿಟ್ಟಾಗ.
ಆಯ್ತು ಹೋಗು, ಇರಕ್ಕಿರೋದ ಅನ್ಕತಿ. ಇಷ್ಟೆಲ್ಲ ಆದ್ಮೇಲೆ ಹೋಗಿ ಪ್ರಾಣ ಕಳ್ಕತೀನಿ.
ಆಯ್ತು ಕಳ್ಕೋ, ಬೇಡ ಅಂದಾರಪ್ಪ, ಹೋಗೋಗ್ ಕಳ್ಕೋಗು.
ಅಲ್ಲಕ್ಕ ದೊಡವ, ನೀನು ಸರಿಯಾದ ದೊಡ್ಬಿಡು. ಏನ್ ನಾನು ಏನು ಕಳ್ಕತೀನಿ ಅಂತ ಪ್ರಾಣ ಕಳ್ಕತೀನಿ ಅಂದ್ರುವೆ ಹೋಗಿ ಕಳ್ಕೋಗು ಅಂತ ಹೇಳ್ತಾ ಇದೆಯಲ್ಲ ನೀನು.
ಕಳ್ಕತೀನಿ ಕಳ್ಕತೀನಿ ಅಂದ್ರೆ ಬೇಡ ಅನ್ನಕದಪ್ಪ, ಕಳ್ಕೋಗು.
ನೀನು ಸರಿಯಾದವಳು ಬಿಡು.
ಹಾ ಸರಿ ಸರಿ ಆಯ್ತು ಹೋಗಪ್ಪ.
ಅದೇ ನಿಜಕ್ಕೂ ನಾನು ಇರಕ್ಕಿಲ್ಲ, ಜೀವ ಕಳ್ಕ ಸತ್ತಾಗ್ತೀನಿ ಕಲೆ, ನೀನು ಒಬ್ಳೆ ಇರ್ಬೇಕಾಯ್ತದೆ.
ಆಯ್ತು, ಇದೇನಿದ್ರು ಓದ್ನೆ ಕೇಳಕ್ ಕಣತೆ, ತಲೆ ನೋಯ್ತು ನನ್ಗೆ.
ಹಾ, ನಾನು ಮಾತಾಡ್ರೆ ನಿನ್ಗೆ ಓದ್ನೆ ಅನ್ಸದ? ಇರಕ್ಕಿಲ್ಲ ದೊಡವ, ಏನಾರು ಮಾಡ್ಕೊ ಸತ್ತಾಗ್ತೀನಿ.
ಹಾ ಸರಿ ಆಯ್ತು ಕಣಪ್ಪ, ಓಟ್ ಬರೋ.
ಅಯ್ಯೋ ಕತೆ ಕರ್ಮ.
ಮಗ ಏನೋ ಮಾಡ್ಕತೀನಿ ಗಿಡ್ಕತೀನಿ ಅಂತ ಕೂತಿದ್ದಾರೆ ಆಲ್ಗರಿ ಮುಂಡೆದು.
ಮಾಡ್ಕೊಂಡ್ರೆ ಸುಮ್ಕಿರತ್ತೆ, ಸಾಯಿಸೋರ್ನೆಲ್ಲ ಸಾಯಿಸ್ಬಿಡ್ತಾರೆ ಕಣ.
ಅಲ್ಲ ಮುಂಡದಕ್ಕೆ ಅಷ್ಟು ಬುದ್ಧಿ ಇಲ್ವಾ? ಮನೆ ಒಳಗಿಂತ ನೀನ್ ಬಂದಿದ್ದು ಎಲ್ಲಿ ಹೋಗಿದ್ದಿ ಸುತ್ತಕ್ಕೆ? ಎಂತ ತೊಡಗಲ್ಲ ಇರ್ಬೇಕು ನೋಡು.
ಆಮೇಲೆ ಕಂಡವ್ರಿಗೆ ಕಾಣೋದೆಲ್ಲ ಲೋಕವೆಲ್ಲ ಅಲ್ದೆ ನಂಗೆ ಅವನ್ಗೆ ಅದೇ ರೋಗ.
ಸುಮ್ಕಿರು, ಹೊಸ ದಿವಸ ಹೊಟ್ಟೆ ಉರ್ಸ್ ಮಟ್ಟೆ ಕಟ್ಬೇಕನ ಇವನ, ಸುಮ್ನೆ ಬಿಡ್ಬಾರ್ದು.
ಆ, ನಾನು ಓಲಿ ಓಲಿ ಅಂತ ಸುಮ್ಮನಿದ್ರೆ ನೋಡಿ ಅತ್ತೆ ಮತ್ತೆ ಹೆಂಗಾಡ್ತಾರೆ.
ಕಲಿಸ್ತಿದ್ದೆ ಬುದ್ಧಿ ಕಲ್ಸವ.
ಇನ್ನೇನ್ರಪ್ಪ, ಎಲ್ರು ಚೆನ್ನಾಗಿದ್ದೀರಾ? ನೋಡಿ, ನಾವು ಒಳ್ಳೆ ತನವಾಗಿದ್ರೆ ಅರ್ಥನೇ ಮಾಡ್ಕೊಳಕ್ಕಿಲ್ಲ. ಆ ನಾನು ಮನೆ ಒಳಗೆ ಇವನಿ ದೇಶ ಸುತ್ತಕ್ ಹೋಗಿವಿ ಅಂದ್ಬಿಟ್ಟು ಹೊಳ್ತಾ ಕೂತಾನೆ, ಓದ್ನೆ ಪಡ್ತಾ ಕುಂತಾನೆ. ಇವ್ನಿಗೆ ಹಿಂಗೆ ಎಲ್ಲ ಇನ್ನು ಬುದ್ಧಿ ಕಲಿಸ್ತೀನಿ ನೋಡ್ತಾ ಇರಿ. ನಾನು ಎಷ್ಟದ ಸೈಸಾನೆ, ನಾನು ಮದುವೆಗೆ ಇಪ್ಪತ್ತೈದು ವರ್ಷದಿಂದ ನೋಡಿ ನೋಡಿ ಸಾಕಾಗದ ಇವನ್ನ ಅವತಾರವ. ಇನ್ಮೇಲೆ ಸಹಿಸ್ಕೊಂಡು ಸಹಿಸ್ಕೊಂಡು ಕುತ್ಕೊಳಕ್ಕಾಗದ ಇಷ್ಟು ಇಷ್ಟು ದಿವಸ ಆದ್ರೂ. ಹಾ ಸರಿ ಕಣ್ರಪ್ಪ, ಬರೋಣ. ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.